ಓಂ ನಮಃ ಶಿವಾಯ. ಈ ತಂತ್ರಶಾಸ್ತ್ರದಲ್ಲಿ ಅನೇಕ ವಿಚಿತ್ರವಾಗಿರತಕ್ಕಂತಹ ಪ್ರಯೋಗ ವಿಧಾನಗಳಿದ್ದಾವೆ, ಪ್ರಯೋಗ ವಿಧಿಗಳಿದ್ದಾವೆ, ಪ್ರಯೋಗಗಳಿದ್ದಾವೆ. ಆ ಕೇಳೋದಕ್ಕೆ ತುಂಬ ವಿಚಿತ್ರವಾಗಿರ್ತವೆ, ಆದರೂ ಅವು ಜೀವನಕ್ಕೆ ಒಂದಷ್ಟು ಲಾಭವನ್ನು ತಂದುಕೊಡ್ತಾ ಇರ್ತವೆ. ಆ ಥರ ಒಂದು ವಿಚಿತ್ರ ಪ್ರಯೋಗದ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಕೊಡ್ತೇವೆ. ನಾವು ಈ ಪ್ರಯೋಗವನ್ನು ಸ್ವಯಂ ಪ್ರಾಕ್ಟಿಕಲಾಗಿ ನಾವೇ ಮಾಡ್ತೀವಿ, ಜೊತೆಯಲ್ಲಿ ನಮ್ಮಲ್ಲಿ ಬರುವಂಥ ಸಾಕಷ್ಟು ಜನಕ್ಕೆ ಈ ಪ್ರಯೋಗ ಮಾಡೋದಕ್ಕೆ ಹೇಳ್ತೀವಿ. ಯಾಕಂತೇಳಿದರೆ ಇದರಲ್ಲಿ ಏನು ಯಾವುದೇ ಖರ್ಚಿಲ್ಲ, ಜಾಸ್ತಿ ಶ್ರಮ ಪಡೋ ಅವಶ್ಯಕತೆ ಇಲ್ಲ, ಎಂಥದ್ದು ಇಲ್ಲ. ಸಾಕಷ್ಟು ಜನ ಏನು ಮಾಡ್ತಾರೆ, ತಮ್ಮ ಹಳೆಯ ಚಪ್ಪಲಿಗಳನ್ನು ಬಿಸಾಕಿ ಹೊಸ ಚಪ್ಪಲಿ ತಗೊಳ್ತಾರೆ. ಆದರೆ ಈ ಹಳೆಯ ಚಪ್ಪಲಿಗಳಿಂದ ನಮ್ಮ ಜೀವನದಲ್ಲಿ ಒಂದಷ್ಟು ಲಾಭವನ್ನು ಹೇಗೆ ಪಡ್ಕೊಳ್ಳೋದು, ಅದರಿಂದ ಏನೆಲ್ಲ ಏನೆಲ್ಲ ಲಾಭಗಳುಂಟು ಹಳೆಯ ಚಪ್ಪಲಿಯಿಂದ, ಅದರ ಬಗ್ಗೆ ಇವತ್ತು ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇನೆ. ಈ ಹಳೆಯ ಚಪ್ಪಲಿಗಳನ್ನು ಏನು ಮಾಡಬೇಕು? ಈ ತಂತ್ರಶಾಸ್ತ್ರ ಗೊತ್ತಿರೋರು ಈ ಚಪ್ಪಲಿಯಿಂದ ಒಂದು ಒಂದಿಷ್ಟು ಲಾಭವನ್ನು ಪಡಿತಾರೆ ಹಳೆಯ ಚಪ್ಪಲಿಗಳಿಂದ. ಕ್ರಿಯೆ ಏನಿರುತ್ತಪ್ಪ ಅಂತೇಳಿದ್ರೆ, ಈ ಹಳೆಯ ಚಪ್ಪಲಿಗಳೇನಿರ್ತಾವು, ಈ ಹಳೆಯ ಚಪ್ಪಲಿಗಳನ್ನು ನಾವು ಹಾಗೆ ಬಿಸಾಕೋದಿಲ್ಲ ಅಥವಾ ಅದನ್ನೆಲ್ಲದರಲ್ಲಿ ಬಿಟ್ಟು ಬರೋದಿಲ್ಲ. ಈ ಹಳೆಯ ಚಪ್ಪಲಿಗಳಿಂದ ಒಂದಿಷ್ಟು ಲಾಭಗಳನ್ನು ನಾವು ತಂತ್ರಶಾಸ್ತ್ರದಲ್ಲಿ ತಗೊಳ್ತೀವಿ. ಕ್ರಿಯೆ ಏನು ಅಂತೇಳಿದರೆ, ಯಾವುದಾದ್ರೂ ಶನಿವಾರ ಶನಿವಾರ ಈ ಹಳೆಯ ಚಪ್ಪಲಿಗಳನ್ನು ಹಾಕ್ಕೊಂಡು ಹತ್ರದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಬೇಕು. ಈ ಕ್ರಿಯೆ ಮಾಡೋದು ಶನಿವಾರ ಸೂರ್ಯೋದಯಕ್ಕಿಂತ ಮುಂಚೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಎದ್ದು ಬಿಟ್ಟು, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಾಲ್ಕು ಗಂಟೆಗೆ ಎದ್ದಾದರೆ ಆರು ಗಂಟೆಗೆ, ಐದು ಗಂಟೆಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಎದ್ದು ಬಿಟ್ಟು ಮುಖ ತೊಳ್ಕೊಂಡು, ಕೈಕಾಲು ಮುಖ ತೊಳ್ಕೊಂಡು, ಚಪ್ಪಲಿ ಹಾಕ್ಕೊಂಡು ಸೀದಾ ಹತ್ರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇತ್ತು ಅಂತೇಳಿದ್ರೆ ಆ ದೇವಸ್ಥಾನಕ್ಕೆ ಹೋಗಬೇಕು ಹಳೆಯ ಚಪ್ಪಲಿ ಹಾಕ್ಕೊಂಡು. ಅಲ್ಲಿ ಹೋದ ನಂತರ ಚಪ್ಪಲಿ ಹೊರಗಡೆ ಬಿಟ್ಟು ಒಳಗಡೆ ಹೋಗಿ ಅದು ಅಲ್ಲಿ ಯಾವ ದೇವ ದೇವಿ ಶಕ್ತಿ ಇರುತ್ತೋ ಆ ದೇವತೆಗೆ ಕೈ ಮುಗಿದು ಏನಾದರೂ ಪೂಜೆ ಮಾಡುವಂಥ ಅಭ್ಯಾಸ ಇತ್ತು ಅಂತೇಳಿದ್ರೆ ಅಲ್ಲಿರೋ ಅಲ್ಲಿರ್ತಕ್ಕಂಥ ದೇವರಿಗೆ ಪೂಜೆ ಮಾಡಿಬಿಟ್ಟು ಅದಕ್ಕೆ ನಮಸ್ಕಾರ ಮಾಡಿ, ನನ್ನ ಜೀವನದಲ್ಲಿ ಏನೇನು ಕಷ್ಟಗಳಿದ್ದಾವೆ, ಏನೇನು ಸಮಸ್ಯೆಗಳಿದ್ದಾವೆ ಅವೆಲ್ಲ ಬೇಗನೆ ಪರಿಹಾರ ಆಗಲಿ, ಅಥವಾ ನನ್ನ ಏನು ದರಿದ್ರ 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 ಇದೆ ನಮ್ಮ ಜೀವನದಲ್ಲಿ, ಈ ದರಿದ್ರತೆ ದೂರ ಆಗಿ ನನ್ನ ಜೀವನದಲ್ಲಿ ಒಳ್ಳೆಯದಾಗಲಿ, ಪ್ರಗತಿಯಾಗಲಿ ಅಂತ ಆ ದೇವ್ರ ಹತ್ರ ಬೇಡಿಕೊಂಡು, ಜೊತೆಯಲ್ಲಿ ನನ್ನ ಎಂಟೈರ್ ದರಿದ್ರ ಕಷ್ಟ ಸಮಸ್ಯೆ ಇವನ್ನೆಲ್ಲವನ್ನು ನನ್ನ ಹಳೆಯ ಚಪ್ಪಲಿ ಜೊತೆಯಲ್ಲಿ ಇಲ್ಲೇ ಬಿಟ್ಟೋಗ್ತಾ ಇದ್ದೀನಿ, ನನ್ನ ನನಗೆ ಒಳ್ಳೆ ದಾರಿ ತೋರಿಸು, ಒಳ್ಳೆಯದನ್ನು ಮಾಡು, ಅಥವಾ ನನ್ನ ಸಮಸ್ಯೆಗಳನ್ನು ಕಷ್ಟ ಬಗೆಹರಿಸು, ಸಮಸ್ಯೆಗಳಿಗೆ ಒಂದು ದಾರಿ ತೋರಿಸು, ನನ್ನ ಜೀವನದಲ್ಲಿ ಪ್ರಗತಿಯಾಗೋ ಥರ ಮಾಡು ಅಂತೇಳಿ ಬೇಡಿಕೊಂಡು ವಾಪಸ್ ಮನೆಗೆ ಬರಬೇಕು. ಚಪ್ಪಲಿ ಅಲ್ಲೇ ಬಿಟ್ಟು ಬರಬೇಕು.
ಇದು ಒಂದು ಸರಳವಾಗಿರತಕ್ಕಂಥ ಒಂದು ಪ್ರಯೋಗ. ಆ ಚಪ್ಪಲಿ ಅಲ್ಲೇ ಬಿಟ್ಟು ಸೀದಾ ನಾವು ಮನೆಗೆ ಬರ್ತೀವಿ. ಮನೆಯಲ್ಲಿ ಹೊಸ ಚಪ್ಪಲಿ ಏನು ತಂದಿರ್ತಾ ತಂದಿರ್ತೀವಿ, ಅದನ್ನು ಯೂಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಇದು ನೋಡೋದಕ್ಕೆ ಸರಳವಾಗಿರ್ತಕ್ಕಂಥದ್ದು ಅಥವಾ ಒಂದು ವಿಚಿತ್ರ ಅನಿಸಿದ್ರು, ಇದು ನಮ್ಮ ನಾವು ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡು ಇದರ ರಿಸಲ್ಟ್ ನಾವು ನೋಡಿದ್ದೀವಿ. ನಮ್ಮಲ್ಲಿ ಬರುವಂಥವ್ರಿಗೆ ಇದನ್ನು ಪ್ರಾಕ್ಟಿ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಹೇಳ್ತೀವಿ. ಯಾಕಂದರೆ ಇದರಿಂದ ಕಳ್ಕೊಳ್ಳೋದು ಎಂಥದ್ದು ಇರಲ್ಲ. ಹಳೆಯ ಚಪ್ಪಲಿ ಎಲ್ಲೆಲ್ಲೋ ಬಿಸಾಕೋ ಬದಲೇ ನಾವು ದೇವಸ್ಥಾನದಲ್ಲಿ ಬಿಟ್ಟು ಬರೋವಂಥದ್ದು. ಅದು ಶನಿವಾರ ಆರೂವರೆ ಅಥವಾ ಆರು ಗಂಟೆ ಒಳಗೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇ ಈ ಕ್ರಿಯೆಯನ್ನು ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ಆ ವ್ಯಕ್ತಿಯ ಅಲ್ಲಿವರೆಗೆ ಇರ್ತಕ್ಕಂಥ ಏನೇನೇ ಸಮಸ್ಯೆಗಳಿದ್ದರೆ, ಕಷ್ಟಗಳಿದ್ದರೆ, ಅವನ ಜೀವನದಲ್ಲಿ ಏನಾದರೂ ದೌರ್ ದೌರ್ಭಾಗ್ಯ ಅಥವಾ ಭಾಗ್ಯ ಇಲ್ಲದೆ ಇರೋವಂಥದ್ದು, ದರಿದ್ರ ಇರೋವಂಥದ್ದು, ನೆಗೆಟಿವಿಟಿ, ಇದೆಲ್ಲ ಅಲ್ಲೇ ಆ ದೇವಸ್ಥಾನದಲ್ಲೇನಿರುತ್ತೋ ಆ ಜಾಗದಲ್ಲಿ ನಿಂತೋಗ್ಬಿಡುತ್ತೆ. ಅಲ್ಲಿಂದ ಅವನ ಜೀವನದಲ್ಲಿ ಹೊಸತನ ಅನ್ನೋದು ಪ್ರಾರಂಭ ಆಗುತ್ತೆ. ಇದು ಈ ಒಂದು ಕ್ರಿಯೆ ಹಿಂದಿನ ಒಂದು ಉದ್ದೇಶ. ನೀವು ಸಾಕಷ್ಟು ಕಡೆ ನೋಡಿರ್ಬೋದು, ಸಾಕಷ್ಟು ತಂತ್ರ ಪ್ರಯೋಗಗಳಲ್ಲಿ ಏನು ಮಾಡ್ತಾರೆ, ದೇ ನದಿಗಳಲ್ಲಿ ಸ್ನಾನ ಮಾಡಿಬಿಟ್ಟು ಆ ಬಟ್ಟೆನೆಲ್ಲ ಅಲ್ಲೇ ಬಿಟ್ಟು ಬಂದು ಹೊಸ ಬಟ್ಟೆ ಹಾಕ್ಕೊಂಡು ಬರ್ತಾರೆ, ಅಥವಾ ಫ್ರೆಶ್ ಆಗಿರೋ ಬಟ್ಟೆ ಹಾಕ್ಕೊಂಡು ಹಳೆ ಬಟ್ಟೆಗಳನ್ನು ಪೂರ ಆ ನದಿಯಲ್ಲೇ ಬಿಟ್ಟು ಬರ್ತಕ್ಕಂಥ ಒಂದು ಕ್ರಿಯೆಯೂ ಉಂಟು. ಮೈ ಮೇಲೆ ಏನೇ ಬಟ್ಟೆ ಹಾಕ್ಕೊಂಡು ನಾವು ಆ ನದಿಯಲ್ಲಿ ಸ್ನಾನಕ್ಕೆ ಹೋಗಿರ್ತೀವೋ ಆ ಆ ಒಂದು ತಂತ್ರಕ್ರಿಯೆ ಮಾಡೋ ಟೈಮಲ್ಲಿ ಅದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ನಾವು ವಾಪಸ್ ಫ್ರೆಶ್ ಆಗಿರೋ ಬಟ್ಟೆ ಹಾಕ್ಕೊಂಡು ಬರ್ತೀವಿ. ಅದನ್ನ ಆ ಹಳೆ ಮೈ ಮೇಲೆ ಹಾಕ್ಕೊಂಡ್ರೆ ಪ್ರತಿಯೊಂದು ಬಟ್ಟೆ ಪ್ರತಿಯೊಂದನ್ನು ನಾವು ಆ ಒಂದು ನದಿಯಲ್ಲೇ ಬಿಟ್ಬಿಟ್ಟು, ಆ ದಂಡೆಯಲ್ಲೇ ಬಿಟ್ಬಿಟ್ಟು ಬರ್ತೀವಿ. ಇದನ್ನು ಸಾಕಷ್ಟು ಕಡೆ ನೋಡಿರ್ಬೋದು, ನೀವು ಕೇಳಿರ್ಬೋದು. ಅದೇ ಥರ ಇದು ಒಂದು ಸರಳವಾಗಿರ್ತಕ್ಕಂಥ ಕ್ರಿಯೆ. ಒಂದಷ್ಟು ಸಮಸ್ಯೆಗಳು ಇದರ ಇದರಿಂದ ಖಂಡಿತ ಸಮಸ್ಯೆ ಬಗೆಹರಿತಾವು. ಆ ಆ ಚಪ್ಪಲಿಯನ್ನು ಬಿಟ್ಟು ಬಂದ ನೆಕ್ಸ್ಟ್ ಡೇಯಿಂದಲೇ ಅದರ ರಿಸಲ್ಟು ಅವರ ಜೀವನದಲ್ಲಿ ಅದರ ಪರಿಣಾಮ ಗೋಚರ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದೊಂದು ವಿಚಿತ್ರ ಪ್ರಯೋಗ. ವಿಚಿತ್ರ ಆದರೂ ಒಂದಷ್ಟು ಲಾಭ ತಂದು ಕೊಡುವಂಥದ್ದು. ಸೊ ಹಳೆಯ ಚಪ್ಪಲಿಯಿಂದ ನಾವು ಒಂದಷ್ಟು ಜೀವನದಲ್ಲಿ ಒಂದಷ್ಟು ಒಳ್ಳೆಯದನ್ನು ಪಡಿತಕ್ಕಂಥ ಒಂದು ರಹಸ್ಯವಾಗಿರ್ತಕ್ಕಂಥ ಕ್ರಿಯೆ, ಸೀಕ್ರೆಟಾಗಿ ಇದನ್ನು ಮಾಡಿ ಮುಗಿಸುವಂಥ ಕ್ರಿಯೆ. ಹಳೆಯ ಚಪ್ಪಲಿಗಳನ್ನು ಹೆಂಗೆ ಬೇಕಂಗೆ ಬಿಸಾಕ್ದಲೆ ಒಂದಷ್ಟು ಒಳ್ಳೆಯ ಜಾಗದಲ್ಲಿ ಬಿಟ್ಟು ಬರೋ ಅಂಥದ್ದು. ಈ ಹಳೆಯ ಚಪ್ಪಲಿನ ಯೂಸ್ ಮಾಡಿಕೊಂಡು ಸಾಕಷ್ಟು ತಂತ್ರಕ್ಕೆ ತಂತ್ರ ಕ್ರಿಯೆಗಳು, ಸಾಕಷ್ಟು ತಂತ್ರಕ್ರಿಯೆಗಳನ್ನು ಮಾಡ್ತಾರೆ ತಂತ್ರ ಗೊತ್ತಿರೋ ಅಂಥವ್ರು.
ಶತ್ರುಗಳು ಚ ಚಪ್ಪಲಿ ಯೂಸ್ ಮಾಡಿಕೊಂಡು ಅಥವಾ ತಂತ್ರ ಗೊತ್ತಿರುವಂಥವ್ರು ಅನೇಕ ಥರದ ತಂತ್ರಕ್ರಿಯೆಗಳನ್ನು ವಿರೋಧಿಗಳು ಚಪ್ಪಲಿ ಯೂಸ್ ಮಾಡಿಕೊಂಡು ಅಥವಾ ಅವನು ನಡೆದಿರೋ ಜಾಗದಲ್ಲಿರ್ತಕ್ಕಂಥ ಮಣ್ಣನ್ನು ತಗೊಂಡ್ಬಿಟ್ಟು ಅನೇಕ ಕ್ರಿಯೆಗಳನ್ನು ಮಾಡ್ತಾರೆ. ಕೇಳೋದಕ್ಕೆ ನೋಡೋದಕ್ಕೆ ವಿಚಿತ್ರ ಆದರೂ ಆ ಕ್ಷೇತ್ರದಲ್ಲಿರುವಂಥವ್ರಿಗೆ, ಆ ಫೀಲ್ಡಲ್ಲಿರುವಂಥವ್ರಿಗೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇರುತ್ತೆ. ಅದನ್ನು ಅದರ ಲಾಭ ಅವರು ಪಡ್ಕೊಳ್ತಿರ್ತಾರೆ. ಅದೇ ಥರ ಇವತ್ತು ನಿಮಗೆ ಈ ಒಂದು ಗುಪ್ತ ಕ್ರಿಯೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಅದರ ಲಾಭ ಪಡ್ಕೊಳ್ಳೋದು ಬಿಡೋದು ಅದು ಅವರವರ ನಿಮ್ಮ ನಿಮ್ಮ ಒಂದು ಇಚ್ಛೆಗೆ ಬಿಟ್ಟಂಥ ವಿಷಯ. ಇದನ್ನು ನಾವು ನಮ್ಮ ಪರ್ಸ್ನಲ್ಲಾಗಿ ನಾವು ಇದನ್ನು ಪ್ರಯೋಗ ಮಾಡ್ತೀವಿ. ನಮ್ಮಲ್ಲಿ ಬಂದಿರೋರ್ಗೂ ಈ ಥರ ಸರಳ ಸರಳವಾಗಿರ್ತಕ್ಕಂಥ, ಇದರಿಂದ ಏನು ತೊಂದರೆ ಏನಿಲ್ಲ, ಯಾರಿಗೇನು ಹಾನಿ ಮಾಡುವಂಥದ್ದಿಲ್ಲ, ಯಾರಿಗೇನು ಹಣ ಖರ್ಚಾಗೋದಿಲ್ಲ, ಕಷ್ಟಪಡೋ ಅಂದರೆ ಶ್ರಮ ಪಡೋ ಅಂಥದ್ದು ಎಂಥದ್ದು ಇಲ್ಲದೆ ಇರೋದ್ರಿಂದ ಸರಳವಾಗಿರ್ತಕ್ಕಂಥದ್ದು, ಸರಳವಾಗಿ ಮಾಡಿ ಅದರ ಲಾಭವನ್ನು ಪಡಿತಕ್ಕಂಥದ್ದು. ಸೊ ಎಲ್ಲರಿಗೂ ಜೊತೆಯಲ್ಲಿ ನಾವು ಇದೇ ಥರ ಸರಳವಾಗಿರ್ತಕ್ಕಂಥ ಅನೇಕ ತಂತ್ರಕ್ರಿಯೆಗಳು, ಮಂತ್ರಕ್ರಿಯೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಈ ಒಂದು ಚಾನಲಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ಬಿಡ್ತಾ ಹೋಗ್ತೀನಿ. ಜೊತೆಯಲ್ಲಿ ಎಲ್ಲವನ್ನೂ ನಾವು ವಿಡಿಯೋದಲ್ಲಿ ಹೇಳೋದಕ್ಕೆ, ವೀಡಿಯೋಗಳನ್ನು ಮಾಡೋದಕ್ಕೆ ಕಷ್ಟ ಆಗ್ಬೋದು. ಹಂಗಾಗಿ ಒಂದು ಕೋರ್ಸ್ಗಳನ್ನು ಇದರಲ್ಲಿ ಮಾಡಬೇಕು ಅಂತೇಳಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಅಂತೇಳಿದರೆ ಒಂದು ಐವತ್ತು.